ಎಕ್ಸ್ಪೆಕ್ಟ್ the unexpect ಥೀಮ್ನಂತೆ big boss Kannada 12 ಕಾರ್ಯಕ್ರಮದಲ್ಲಿ ಅನಿರೀಕ್ಷಿತ ತಿರುವುಗಳು, ಅನಿರೀಕ್ಷಿತ ಆಘಾತಗಳು ಎದುರಾಗುತ್ತವೆ. ಮೊದಲ ದಿನವೇ ರಕ್ಷಿತಾ ಶೆಟ್ಟಿ ಔಟ್ ಆಗಿದ್ದರು. ಮೊದಲ ವೀಕೆಂಡ್ನಲ್ಲಿ ರಕ್ಷಿತಾ ಶೆಟ್ಟಿ ವಾಪಸ್ ಬಂದರು. ಇನ್ನು ಮೊದಲ ವಾರವೇ ಡಬಲ್ ಎಲಿಮಿನೇಷನ್ ನಡೆಯಿತು. ಎರಡನೇ ವಾರ ಎಲಿಮಿನೇಷನ್ ನಡೆದಿಲ್ಲ. ಮೂರನೇ ವಾರದಲ್ಲಿ ಭಾರಿ ಭಾರಿ ಬದಲಾವಣೆಗಳು ನಡೆಯಲಿವೆ. ಮಾಸ್ ಎವಿಕ್ಷನ್ ಎಂಬ ಮಾತು ಕಿಚ್ಚ ಬಾಯಿಂದ ಪದೇ ಪದೇ ಬಂದಿತ್ತು. ಆದರೆ ಮಾಸ್ ಎವಿಕ್ಷನ್ಗೂ ಮುನ್ನವೇ ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತಂತೆ. ವಾರದ ಮಧ್ಯ ಭಾಗದಲ್ಲಿಯೇ 1ರಿಂದ 3 ಸ್ಪರ್ಧಿಗಳು ಔಟ್ ಆಗುವ ಸಾಧ್ಯತೆ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಸ್ಪಂದನಾ ಸೋಮಣ್ಣ, ಮಾಳು ಈಗಾಗಲೇ ಫೈನಲಿಸ್ಟ್ ಆಗಿದ್ದಾರೆ. ಹೀಗಾಗಿ ಈ ವಾರದ ಎಲಿಮಿನೇಷನ್ನಲ್ಲಿ ಇವರೆಲ್ಲ ಇಮ್ಯುನಿಟಿ ಪಡೆದಿದ್ದಾರೆ. ಉಳಿದ 13 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. 13 ಸ್ಪರ್ಧಿಗಳು ಡೇಂಜರ್ ಝೋನ್ನಲ್ಲಿರೋದ್ರಿಂದ ಈ ವಾರ ಎಷ್ಟು ಮಂದಿ ಔಟ್ ಆಗ್ತಾರೋ ಕಾದು ನೋಡಬೇಕಿದೆ. ಬಿಗ್ ಬಾಸ್ ಕೊಟ್ಟಿದ್ದ ಸೀಕ್ರೆಟ್ ಟಾಸ್ಕ್ ಒಂದನ್ನು ಡಾಗ್ ಸತೀಶ್ ಚೆನ್ನಾಗಿ ನಿರ್ವಹಿಸಿದ್ದರು. ಆದರೆ ಉಳಿದ ಟಾಸ್ಕ್ಗಳಲ್ಲಿ ಡಾಗ್ ಸತೀಶ್ ಹಿಂದೆ ಬಿದ್ದಿದ್ದಾರೆ. ಎಪಿಸೋಡ್ಗಳಲ್ಲೂ ಡಾಗ್ ಸತೀಶ್ ಹೆಚ್ಚು ಫೋಕಸ್ ಆಗುತ್ತಿಲ್ಲ. ಹೀಗಾಗಿ ಡಾಗ್ ಸತೀಶ್ ಔಟ್ ಆದರೂ ಅಚ್ಚರಿ ಇಲ್ಲ ಎನ್ನಲಾಗುತ್ತಿದೆ. ಮೊದಲೆರಡು ವಾರ ಅಡುಗೆ ಮನೆಯಲ್ಲೇ ಫಿಕ್ಸ್ ಆಗಿದ್ದವರು ಮಂಜು ಭಾಷಿಣಿ. ಫಿಸಿಕಲ್ ಟಾಸ್ಕ್ಗಳಲ್ಲಿ ಮಂಜು ಭಾಷಿಣಿ ಕೊಂಚ ನಿಧಾನ ಇರಬಹುದು. ಆದರೆ ಸ್ಟ್ರಾಟಜಿ ಮಾಡೋದ್ರಲ್ಲಿ ಮತ್ತು ಮಾತಲ್ಲೇ ಟಕ್ಕರ್ ಕೊಡೋದ್ರಲ್ಲಿ ಮಂಜು ಭಾಷಿಣಿ ಮುಂದಿದ್ದಾರೆ. ಮಂಜು ಭಾಷಿಣಿ ಜನಪ್ರಿಯ ನಟಿ, ಆದರೆ ಅದು ವೋಟ್ಸ್ ಆಗಿ ಕನ್ವರ್ಟ್ ಆಗಿಲ್ವಾ? ಹಾಗೆ ನೋಡಿದ್ರೆ ಅಶ್ವಿನಿ ಗೌಡಗೆ ಮಂಜು ಭಾಷಿಣಿ ಸರಿಯಾಗಿ ಟಕ್ಕರ್ ಕೊಡಬಹುದು. ಬಟ್ ವೋಟ್ಸ್ ಕಮ್ಮಿ ಬಂದಿದ್ರೆ ಮಂಜು ಭಾಷಿಣಿ ಔಟ್ ಆದರೂ ಆಗಬಹುದು. ಬಿಗ್ ಬಾಸ್ ಮನೆಗೆ ಮಲ್ಲಮ್ಮ ಬರ್ತಿದ್ದಾರೆ ಎಂದಾಗ ಅಪಾರ ನಿರೀಕ್ಷೆ ಇತ್ತು. ಮಲ್ಲಮ್ಮ ಪಟಪಟ ಅಂತ ಮಾತಾಡ್ತಾರೆ, ಫಿಲ್ಟರ್ ಇಲ್ಲದೆ ನೇರವಾಗಿ ಆಟ ಆಡ್ತಾರೆ ಎಂಬ ಭರವಸೆ ಕೂಡ ಇತ್ತು. ಆದರೆ ನಿರೀಕ್ಷೆ ಮಟ್ಟವನ್ನು ತಲುಪುವಲ್ಲಿ ಮಲ್ಲಮ್ಮ ವಿಫಲವಾದ್ರ. ಕಾವ್ಯ ಗಿಲ್ಲಿ ಬಿಟ್ಟು ಇನ್ಯಾರ ಹೆಸರನ್ನು ಮಲ್ಲಮ್ಮ ತೆಗೆದುಕೊಳ್ತಿಲ್ಲ. ಹೀಗಾಗಿ ಮಲ್ಲಮ್ಮ ಸಹ ಎಲಿಮಿನೇಟ್ ಆಗ್ತಾರಾ ಎಂಬ ಪ್ರಶ್ನೆ ಉದ್ಭವಿಸಿದೆ. ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ನಡೆಯುತ್ತಾ, ಯಾರು ಯಾವಾಗ ಔಟ್ ಆಗಬಹುದು ಎಂಬ ಪ್ರಶ್ನೆಗಳಿಗೆ ಅತಿ ಶೀಘ್ರದಲ್ಲೇ ಉತ್ತರ ಸಿಗಲಿದೆ. ಅದಕ್ಕೂ ಮುನ್ನ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.